ಇನಿ ಎನ್ ಎಂ ಪಿ ಟಿ ಆದುಪ್ಪಡೆ, ಏರ್ಪೋರ್ಟ್ ಆದುಪ್ಪಡೆ, ರೈಲ್ವೆ ಸ್ಟೇಷನ್ ಆದುಪ್ಪಡೆ, ಎಂ ಸಿ ಎಫ್ ಆದುಪ್ಪಡೆ, ಎಂ ಆರ್ ಪಿ ಎಲ್ ಆದುಪ್ಪಡೆ, ಕೆ ಆರ್ ಇ ಸಿ ಆದುಪ್ಪಡೆ, ಕುದುರೆಮುಖ ಐರನ್ ಅಂಡ್ ಸೀಲ್ ಒಂದು ಕೆ ಒ ಸಿ ಎಲ್ ಆದುಪ್ಪಡೆ, ಅಥವಾ ಬೇತೆ ಬೇತೆ ಬ್ರಿಡ್ಜಸ್ ಆದುಪ್ಪಡೆ, ಬೇತೆ ಬೇತೆ ಕಾಲೇಜಸ್ ಆದುಪ್ಪಡೆ, ಒಂದು ಏರ್ನ ಕಾಣಿಕೆ, ಒಂದು ಏರು ಕೊಡ್ತೀನಿ ಕೆಂಡ ಒಂದು congress ಪಕ್ಷದ ಎಂ ಪಿನಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ಆದುಪ್ಪನಗ ಮಲ್ತದ ನಂಚಿನ ಕೊಡುಗೆಯಲ್ಲಿ ಬೇತೆ ಬೇತೆ ಪ್ರೊಫೆಷನಲ್ ಒಂದು ಕಾಲೇಜಸ್ ಉಲ್ಲ ಅಂಡ ಅಭಿವೃದ್ಧಿ ಬೇಲೆ ಉದ್ಯೋಗಗಳನ್ನು ಬಂಡ ಕೆಂಡ ಮೂಲ ಉದ್ಯೋಗ ನಮಡ ಇಜ್ಜಿ, ಅವು ದಾಯಿಗೆ ಕೆಂಡ ಇಡೆ ಕೈಗಾರಿಕೆಯಲ್ಲಿ ಇಡೆ ಬರ್ರ ರೆಡಿ ಇಜ್ಜಿ.
ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ ನಯವಾಗಿ ನನಗೆ ಬೇಡ ಅಂತ ತಿರಸ್ಕಾರ ಮಾಡಿದವರು ತ್ಯಾಗ ಮಹಾಮೂರ್ತಿ ಸೋನಿಯಾ ಗಾಂಧಿ ಅವರು ಅಂತ ಹೇಳ್ತಕ್ಕಂಥ ಮಾತನ್ನ ಗೌರವದಲ್ಲಿ ಹೇಳಬೇಕಾಗಿದೆ. ಅಚ್ಚೇ ದಿನ ಕೊಡ್ತೇನೆ ಅಂತ ಹೇಳಿ ಇವತ್ತು ನಾಲ್ಕುನೂರು ಬಂದ ಗ್ಯಾಸಿನ ದರ ಸಾವಿರದ ಇನ್ನೂರವರೆಗೆ ಹತ್ತಿರ ಹೋಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಇಲ್ಲಿ ಉಲ್ಲೇಖ ಮಾಡಬೇಕಾಗಿದೆ. ಆಧಾರ್ ಕಾರ್ಡ್ ತರುವಾಗ ಜನರಿಗೆ ಇದರಿಂದ ವಿರೋಧ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಬಿಜೆಪಿ ಹೇಳಿದ್ರು. ಅದರ ಬತ್ತ ನಂತರ ಅಧಿಕಾರಕ್ಕೆ ಬಂದವರು ಆಧಾರ್ ಕಾರ್ಡ್ ಕಡ್ಡಾಯ ಮಾಡಿದ್ರು.
congress ಪಕ್ಷ ಮೂಲು ಸಾವಿರದ ಒಂಬೈನೂರ ಐವತ್ತರ ಸಾಧಾರಣ ನಲ್ಪ ವರ್ಷ ನಮ್ಮ congress ಪಕ್ಷದ ಎಂ ಪಿನಗಳು ಈ ಜಿಲ್ಲೆಡೆ ಪಾರ್ಲಿಮೆಂಟ್ ಅನ್ನು ರೆಪ್ರೆಸೆಂಟ್ ಮಾಡ್ತಂತೇರು. ಅದು ನಮ್ಮ ಶ್ರೀನಿವಾಸ್ ಮಲ್ಯರಾದಪ್ಪಡೆ, ರಂಗನಾಥ್ ಶೆಣೈಯರಾದಪ್ಪಡೆ, ಕೆ ಕೆ ಶೆಟ್ಟರಾದಪ್ಪಡೆ, ಶ್ರೀ ಬಿ ಜನಾರ್ದನ್ ಪೂಜಾರ್ಲಾದಪ್ಪಡೆ, ಆಸ್ಕರ್ ಫರ್ನಾಂಡಿಸರಾದಪ್ಪಡೆ, ಮತ್ತೆ ಟಿ ಎಂ ಎ ಪೈ ಆದಪ್ಪಡೆ. ನಮ್ಮ ಮಲ್ತಿನಂಚಿನ ಒಂದು ಯೋಜನೆಯಲ್ಲಿ ಇನಿ mangaluru ದಂಚಿನ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಪಂಡ ನೆತ್ತ ಕ್ಯಾಪಿಟಲ್ ಸಿಟಿ ಹೋಗ್ಕೊಂಡ ಅವು ಕುಡ್ಲ ಬರ್ ಮ್ಯಾಂಗ್ಳೂರು mangaluru ನಮ್ಮ ಪನ್ಪ ನೆಟ್ಟೆ ನಮ್ಮ ಇನಿ ಬದುಕೊಡುಂದಂಡ ನಮ್ಮ ಬಾರಿ ಪುಣ್ಯ ಪಡೆದುಪ್ಪುಡು. ಅವು ವಾತಾವರಣಗೊಂದು ಕೇಂಡ ಇನಿ ಈ ಒಂಜಿ ಸಿಟಿಟ್ ನಂಗೆ ಬೋಡಿತ್ತಿನ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಪಂಡ ದಾದಾಂದು ಪನ್ಪ ನಮ್ಮ ನಮ್ಮಡ ವಾಯು ಸಾರಿಗೆ ಉಂಡು, ಭೂ ಸಾರಿಗೆ ಉಂಡು, ಅಂಚೆನೆ ನಮ್ಮಡ ಏರ್ಪೋ ಒಂದು ಪೋರ್ಟ್ಲ ಉಂಡು, ಅಂದ್ ಮೇ ನಮ್ಮಡ ಎನ್ ಎಂ ಪಿ ಟಿ ಪೋರ್ಟ್ಲ ಉಂಟು. ಒಂದು ಪೂರಲ ಒಂಜೇ ಸಿಟಿ ಉಪ್ಪುನು ಬಾರಿ ಕಡಿಮೆ. ಅಂಡ ಒಂದು ಪೂರ ಕಾಣಿಕೆ ಇನಿ ಎನ್ ಎಂ ಪಿ ಟಿ ಆದುಪ್ಪಡೆ, ಏರ್ಪೋರ್ಟ್ ಆದುಪ್ಪಡೆ, ರೈಲ್ವೆ ಸ್ಟೇಷನ್ ಆದುಪ್ಪಡೆ, ಎಂ ಸಿ ಎಫ್ ಆದುಪ್ಪಡೆ, ಎಂ ಆರ್ ಪಿ ಎಲ್ ಆದುಪ್ಪಡೆ, ಕೆ ಆರ್ ಇ ಸಿ ಆದುಪ್ಪಡೆ, ಕುದುರೆಮುಖ ಐರನ್ ಅಂಡ್ ಸೀಲ್ ಒಂದು ಕೆ ಒ ಸಿ ಎಲ್ ಆದುಪ್ಪಡೆ, ಅಥವಾ ಬೇತೆ ಬೇತೆ ಬ್ರಿಡ್ಜಸ್ ಆದುಪ್ಪಡೆ, ಬೇತೆ ಬೇತೆ ಕಾಲೇಜಸ್ ಆದುಪ್ಪಡೆ, ಒಂದು ಏರ್ನ ಕಾಣಿಕೆ, ಒಂದು ಏರು ಕೊಡ್ತೀನಿ ಕೆಂಡ ಒಂದು congress ಪಕ್ಷದ ಎಂ ಪಿನಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ಆದುಪ್ಪನಗ ಮಲ್ತದ ನಂಚಿನ ಕೊಡುಗೆಯಲ್ಲಿ. ಇನಿ congress ಪಕ್ಷದ ಕಾರ್ಯಕರ್ತನಗಳು ನಿಗುಲು ಉಲ್ಲಾರೆ. ನಮ್ಮ ಚುನಾವಣೆ ಅನ್ಪಂಡೆ ಪ್ರಜಾಪ್ರಭುತ್ವದ ಒಂಜಿ ಪರ್ಬ. ಈ ಪರ್ಬನು ನಮ್ಮ ಖುಷಿ ಖುಷಿಟ್ಟು ತೆಲ್ತೊಂದು ನಮ್ಮ ಏಡರ ದ್ವೇಷ ಸಾಧನೆ ಮಲ್ಪುನ ಪೊಪ್ಚಿ, ನಮ್ಮ ತೆಲ್ತೊಂದು ಇಲ್ಲಿಲ್ಲಡೆ ಪೋಕ ಪ್ರೀತಿಯ ಜನಕ್ಲೇನು ಗೆಂದುಗ ನಮ್ಮ ದಾಯಕ ಪಂಡ ನಮ್ಮ ಸುಳ್ಳು ಪದೊಂದು ನಮ್ಮ ಜನಕ್ಲಡೆ ಪೋಪುನ ಬೊಡ್ಚಿ. congress ಕಾರ್ಯಕರ್ತರೇ ನಿಗುಲು ತಿಗಲೆ ಮುಟ್ಟುದು ಧೈರ್ಯಡು ನಮ್ಮ ಪಕ್ಷದ ಸಾಧನೆ ಪತೊಂದು ನಮ್ಮ ಜನಕಲ ದುಂಪೋರೆ ನಂಗೆ ಅವಕಾಶ ಉಂಟು.
ಇನಿ ಕಾ ಯಾನ್ ಪಂಡೆ ಮುಂದೆ ಈತ ನಮ್ಮ congress ಪಕ್ಷದ ಎಂ ಪಿನಗಲು ನಮ್ಮನ್ನು ರೆಪ್ರೆಸೆಂಟ್ ಮಲ್ತೊಂದು ಪುರ ಈತ ಯೋಜನೆ ನಮ್ಮ ಜಿಲ್ಲೆಗೆ ಕಂತು ಕೊಡ್ತೇರೆ. ಆ ಮುಖಾಂತರ ಅಪಗ ಏತು ಉದ್ಯೋಗ ಸೃಷ್ಟಿ ಮಲ್ಪರ ಆಪುಂಡು ಅವೆನ್ ಪೂರ ಮಲ್ತೇರೆ. ಐದು ಬೊಕ್ಕ ಇತ್ತ ಸುಮಾರು ಮುಪ್ಪತ್ತ ಮೂಜಿ ವರ್ಷಡು ಮೂಲು ವಿರೋಧ ಪಕ್ಷ ಏನ ಬಿಜೆಪಿ ಮೂಲ ಅಧಿಕಾರ ಇತ್ತಂಡೆ. ಮಗುಳಿತ ಯಾನು ಪಂಡೆ ಕೆಲವು ಯೋಜನೆ ಇಂಚಿನ ಒಂಜಿ ಯೋಜನೆ ಎಂಕುಲು ಮಲ್ತದ ಅಂದಾಗಲು ಓಲಾಂಡಲ ಪನ್ನಡು ಯಾಕೆ ಪಂಡೆ ಯಾನು ಮರಣ ದಿಂಚಿ ನಮ್ಮ ಕಾರ್ಯಕರ್ತರನ್ನ ಸಭೆಟು ನೇನು ಪಣಂದುಲ್ಲ ಅಗಲಲ್ಲ ನೇನು ಕೇಣಂದುಲ್ಲೇರು. ಒಂಜಿ ಯೋಜನೆ ಎಂಕುಲು ಇಂಚಿನ ಮಲ್ತದ ಅಂದ್ ಪನ್ಪುನ ಪಾತೆರ ಅಗಲಿಡ್ದು ಬೈದಿಜಿ ಅವು ಬರ್ಪುನ್ಲ ಇಜ್ಜಿ ಅವು ಬರ್ರ ಸಾಧ್ಯ ಇಲ್ಲ ಇಜ್ಜಿ ದಾಯ ಪಂಡಕಲು ಮಲ್ತಿಜ್ಜಿ. ಸಾವಿರದ ಒಂಬೈನೂರ ತೊಂಬತ್ತೊಂದು ದಿಂಚಿ ಯಾನು congress ಪಕ್ಷಡುಲ್ಲ, ಯಾನು ಎನ್ ಎಸ್ ಯು ಇತ್ತಿದೆ, ಬೇತೆ ಬೇತೆ ರೀತಿಯ ಕಾರ್ಯಕ್ರಮ ಯಾನು ಪಿರವರ್ದಂತೊಂದು ಮಲ್ತೊಂದುಲ್ಲ. ಯಾನು congress ಕುಟುಂಬದಾಯೇ, ಯಾನು ಕಾರ್ಯ congress ಪಕ್ಷದ ಸಿದ್ಧಾಂತನು ಅವೇನು ಒಪ್ಪುದು ಯಾನು ಬುಲೆದು ಬತ್ತದಿನಾಯೇ. ಬೇತೆ ಬೇತೆ ಚುನಾವಣೆ ಬೇತೆ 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 ರೀತಿ ಯಾನು ಬೇಲೆ ಮಲ್ತದೆ congress ಪಕ್ಷದ ಪರವಾದ. ದಕ್ಷಿಣ ಕನ್ನಡ ಜಿಲ್ಲೆಡೆ ನಮ್ಮ ಪನ್ಪ ಯಾನ್ ಎಕಡೆ ಪಂಡಿಲಕನೆ ಒಂದು ಹಿಂದುತ್ವದ ಭದ್ರಕೋಟೆ ಅಂದೆ ಒಂದೇನೆ ಏರಾಂಡಲ ನಮ್ಮ ಕಾರ್ಯಕರ್ತರನ್ನ ತರೆಟ್ಟೆ ಅಕಸ್ಮಾತ್ ಇಂಚಿನ ವಿಚಾರ ಇತ್ತಂಡ ಅವೇನು ಈ ಪೊರ್ತುಗೆ ದೆತ್ತದ ಪಿದೈ ಪಾಡ್ಲೆ ಯಾನು ಪಂಡ್ರೆ ಹೆಚ್ಚಿಸವೆ. ದಾಯಕ ಪಂಡ ಯಾನೆ ಎನ್ ಎಸ್ ಯು ಇತ್ತಿನಾಯೆ, congress ಪಕ್ಷಡಿತ್ತಿನಾಯೆ, ಒಂಜಿ ದೇವಸ್ಥಾನಡು ಟ್ರಸ್ಟಿಯಾದ ಕೋಶಾಧಿಕಾರಿಯಾದ ಬೇತೆ ಬೇತೆ ಸಂಘ ಸಂಸ್ಥೆಲೆಡೆ ಒಂಜಿ ಎಲ್ಲೆಲ್ಲ ಬೇಲೆನೆ ಮಲ್ತೊಂದು ಬರೊಂದಿಲ್ಲ. ಜನಕಲ ಸಂಪರ್ಕ ಈ ಜಿಲ್ಲೆಡಿ ಎಂಕು ಉಂಡು. ಇನಿ ದಕ್ಷಿಣ ಕನ್ನಡ ಜಿಲ್ಲೆಡೆ ಅವೇತೋ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಇಲ್ಲ, ಎಜುಕೇಶನ್ ಹಬ್ ಅನ್ಪೇರು, ಓವೇ ಸಿಟಿ ಇಜ್ಜನ್ನಾತ್ ಮೆಡಿಕಲ್ ಕಾಲೇಜಸ್ ಇಲ್ಲ, ಇಂಜಿನಿಯರಿಂಗ್ ಕಾಲೇಜಸ್ ಇಲ್ಲ, ಬೇತೆ ಬೇತೆ ಪ್ರೊಫೆಷನಲ್ ಒಂದು ಕಾಲೇಜಸ್ ಇಲ್ಲ. ಅಂಡ ಅಭಿವೃದ್ಧಿ ಬೇಲೆ ಉದ್ಯೋಗಗಳನ್ನು ಪಂಡ ಕೇಂಡ ಮೂಲ ಉದ್ಯೋಗ ನಮಡ ಇಜ್ಜಿ. ಅವು ದಾಯಿಗೆ ಕೇಂಡ ಇಡೆ ಕೈಗಾರಿಕೆಯಲ್ಲಿ ಇಡೆ ಬರ್ರ ರೆಡಿ ಇಜ್ಜಿ. ವಾ ವಿಚಾರಗೊಂದು ಕೇಂಡ ಒಂದೊಂಜಿ ಕೋಮು ಸೂಕ್ಷ್ಮ ಪ್ರದೇಶ ಅಲ್ಪ ಅಪಪಪ ಕಮ್ಯುನಲ್ ವೈಲೆನ್ಸ್ ಆವೊಂದು ಪುಂಡು ಅಂಚಾದ ಇಡೆಗೆ ನಂಕೊಂಜಿ ಟ್ಯಾಗ್ ಬೂರ್ದಾತಂಡೆ ಇಡೆಗೆ ಕೈಗಾರಿಕೆಯಲ್ಲಿ ಬರ್ರ ರೆಡಿ ಇಜ್ಜಿ. ಅಂಚಾದ ನಮ್ಮ ಜೋಕುಲಿನಿ ಅಗ್ಲೆಗೆ ಎಡ್ಡೆ ನಮ್ಮ ಕಲ್ಪವ ಪ್ರಾಯದ ಪಪ್ಪಮ್ಮನಗಳು ಅಗ್ಲೆಗೆ ವಿದ್ಯಾಭ್ಯಾಸ ಇಜ್ಜಿಡ್ಲ ನಮ್ಮ ಜೋಕುಲು ಎಡ್ಡೆಡೆ ಓದೋಡು ಅಗ್ಲೆಗೆ ಎಡ್ಡೆ ವಿದ್ಯಾಭ್ಯಾಸನ ಕೊರ್ಪ ಬೇರೆ ಐದು ಬಕ್ಕ ಎಡ್ಡೆ ಒಂಜಿ ಉದ್ಯೋಗನ ಆರಿಸದೆ ಅಗಲ ಇಲ್ಲಡೆ ಪೊರ್ಲಾದ ಒಟ್ಟುಗು ಬಾಳೋಡು ಪನ್ಪುನ ಉದ್ದೇಶದ ಅಗ್ಲೇನೆ ಕಲ್ಪ ಬೇರೆ. ಅಂಡ ನಮ್ಮ ಜೋಕುಲು ಓದುವೇರೆ ಅಂಡ ಓದುದಾಯಿ ಬೊಕ್ಕ ಇನಿ ಉದ್ಯೋಗಗೂ ಆ ಪಾಪಡು ನಂಗೆ ಬಂಗೋಡು ಕಲ್ಪಾಯಿನ ಪಪ್ಪಮ್ಮನಗಳನ್ನ ಬುಡ್ದು ನಮ್ಮ ಬೇತೆ ಬೇತೆ ರಾಜ್ಯಗೂ ಅಥವಾ ಪರದೇಶಗೂ ನಮ್ಮ ಉದ್ಯೋಗನ ಆರಿಸ ಒಂದು ಪೋಪನಂಚಿನ ಪರಿಸ್ಥಿತಿ ನಮ್ಮಡ ಉಂಡು. ನಂಗೆ ಬೋಡುಪ್ಪುನು ದಾದಾ ಪಂಡ ಸರ್ವಧರ್ಮದ ಸಾಮರಸ್ಯ, ಅವು ಹಿಂದೂ ಧರ್ಮದ ಜ್ಞಾನ ಆದಪ್ಪು, ಬೌದ್ಧ ಧರ್ಮದ ಕರುಣೆ ಆದಪ್ಪು, ಕ್ರೈಸ್ತ ಧರ್ಮದ ಪ್ರೀತಿ ಆದಪ್ಪು, ಮೊಹಮ್ಮದ್ ಪೈಗಂಬರ್ನ ಸಹೋದರತ್ವ ಆದಪ್ಪು. ಉದೇನು ಮಾತೆಲ್ಲ ನಮ್ಮ ಜೀವನಡು ಅಳವಡಿಸೊಂದು ಒಂಜಿ ಸದೃಢವಾದ ನಮ್ಮ ಜಿಲ್ಲೆಯನ್ನು ಕಟ್ಟದೆ ಸದೃಢವಾದ ಭಾರತವನ್ನು ಕಟ್ಟರೆ ನಮ್ಮ ಮಾತೆಲ್ಲ ಒಟ್ಟಾದ ಬೆನ್ಕ ಈ ಸರ್ತಿ ನಡಪನ ಲೋಕಸಭಾ ಚುನಾವಣೆ ನಿಗಲು ಮಾತೆಲ್ಲ ಒಟ್ಟಾದ ಒಂಜೇ ಮನಸ್ಸುಡು ಇಲ್ಲಿ ಇಲ್ಲಡೆ ಪೋಡು. ಇನಿ congress ಪಕ್ಷದ ಒಂಜಿ ಪಾತ್ರ ಏಪಲಯಾನೆ ಕಾರ್ಯಕರ್ತರಲ್ಲಿ ಕೇಂದಿನ ನಮ್ಮ ಓಟು ಕೇಂದ್ರ ಪೋನಗ ಖಾಲಿ congress ತಗಲ ಇಲ್ಲಡೆ ಮಾತ್ರ ಪೋಪ ಅಗಲೆಲ್ಲ ಬಿಜೆಪಿಗೆ ಹೊರ ಓಟು ಪಾಡ್ದಿತ್ತು ಅಗಲ ಇಲ್ಲಡೆ ಪೋಪು ಜೇರು ಪನ್ಪುನ. ದಯದೀದು ಯಾನು ಮಾತ್ರ ಕಾರ್ಯಕರ್ತ ಬಂದುಳ್ಳ ರಿಕ್ವೆಸ್ಟ್ ಮಲ್ತೊಂದುಲ್ಲೆ ಇನಿ ನಿಗುಲು ಕಾರ್ಯ ನಮ್ಮ congress ಪಕ್ಷದ ಕಾರ್ಯಕರ್ತರು ನಂಗೆ ಓಟು ಪಾಡುವೆರ ಐಟಮ್ ಐದಾಲ ಸಂಶಯ ಬುಡ್ಚಿ. ಇನಿ ಪ್ರತಿ ಒಂಜಿ ಇಲ್ಲಿ ಇಲ್ಲಗಳ ನಮ್ಮ ಪೋಪ್ಲೆ ಕಾವುಡು ದಯಪಂಡ ಅಗ್ಲೆಗ್ಲ ಇನಿ ಮತದಾರರು ಪ್ರಬುದ್ಧರಾತೇರೆ ಅಗಲು ನಿಗ್ಲೇನೆ ಪೊರ್ಲುಡು ನಿಗ್ಲೇನೆ ಎದುಕೊಂಡ್ರೆ ನಿಗ್ಲೇನೆ ಸ್ವಾಗತ ಮಲ್ಪರೆ ಕಾತೊಂದುಲ್ಲೇರೆ ಅಗ್ಲೆಗೆ ವಿಷಯ ಪೋದು ತೆರಿಪಾಲೆ. ಈ ಸರ್ತಿ ಮೂಲು ನಮ್ಮ ಖಂಡಿತವಾದ್ಲ ಅತ್ಯಧಿಕ ಬಹುಮತಡು ವಿಜಯಪ್ಪ ನಾವು ಪದ್ಮರಾಜತ್ತೆ ನಿಗುಲು ವಿಜಯಪ್ಪರಂದು ಬಂದ್ರೆ ಏನು ಇಚ್ಛಿಸೋವೆ ಬಂದಿಲ್ಲ ಬಂದಿಲ್ಲ ನಿಗ್ಲಿಗೆ ಏನು ಪನ್ಪೆ ಈ ದುಂಬುಲ ವಾ ಏರುಲ ಒಂಜಿ ತರತಗ್ಗವನಂಚಿನ ಬೇಲೆ ಪದ್ಮರಾಜೆ ಮಲ್ತುಜ್ಜೆ ನನ್ನ ದುಂಬುಲ ಮಲ್ಪುಜಿ ಏಪಲ ಮಲ್ಪುಜಿ ನಿಗ್ಲನ್ನ ತರದರ್ತು ನಡಪುಲಕ ಬೇಲೆ ಯಾನು ಮಲ್ಪುವೆ ಒವ್ವೇ ಅಪಪ್ರಚಾರ ನಿಗ್ಲು ಕಿವಿಗೊಳ್ಳಂತೆ ಏಟೆ ರೀತಿ ಜನಕಲ್ನ ಮುದುಂಬು ಪೋಲೆ ಎಂದು ಪನ್ನೊಂದು ಎನ್ನ ರಡ್ಡು ಪಾತ್ರ ನುಂತ ಒಂದಿಲ್ಲ. ಜೈ congress.
ಪ್ರಚಂಡ ಬಹುಮತದಿಂದ ಚುನಾಯಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರಾಗಿ ಆಯ್ಕೆಯಾಗಿ ನಿಮ್ಮಂತ ಹಾರೈಕೆಯೊಂದಿಗೆ ಜೋರಾದ ಚಪ್ಪಾಳೆ.
congress ಪಕ್ಷ ಒಂದು ಸಾಮಾಜಿಕ ನ್ಯಾಯದ ವಂಚಿತರಾದ ದುರ್ಬಲ ವರ್ಗ ಜನರನ್ನ ರಕ್ಷಣೆ ಮಾಡಿರ್ತಕ್ಕಂಥ ಒಂದು ಪಕ್ಷ. ಸಾಮಾಜಿಕ ಬದುಕಿನಲ್ಲಿ ಬಡವರನ್ನ ಸಮಾಜದಲ್ಲಿ ಅವರಿಗೆ ಗೌರವದ ಸ್ಥಾನಮಾನ ಕೊಡಬೇಕು ಅಂತ ಚಿಂತನೆ ಮಾಡಿದಂಥ ಪಕ್ಷ congress ಪಕ್ಷ. ಈ ದೇಶ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ಪಕ್ಷ ಪಂಡಿತ್ ಜವಾಹರ್ಲಾಲ್ ನೆಹರೂರವರು. ಅವರು ಶ್ರೀಮಂತ ಕುಲೀನ ಪಂಡಿತ್ ಬ್ರಾಹ್ಮಣ ಸಮಾಜದಿಂದ ಬಂದಂತ ಒಬ್ಬ ವ್ಯಕ್ತಿ. ಅವರ ನಾಯಕತ್ವದಲ್ಲಿ ಈ ಸಮಾಜದ ಎಲ್ಲ ಜಾತಿ ಧರ್ಮ ಭಾಷೆಯವರನ್ನು ಪ್ರೀತಿ ಮಾಡಿಕೊಂಡು ಈ ದೇಶದ ಜಾತಿಯ ಚೌಕಟ್ಟನ್ನ ಭದ್ರಗೊಳಿಸುವ ಕೆಲಸವನ್ನು ಮಾಡಿದಂಥವರು ಅದು ಜವಾಹರ್ಲಾಲ್ ನೆಹರೂರವರು ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ತುಂಬಾ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೀನಿ. ಜವಾಹರ್ಲಾಲ್ ನೆಹರು ಜವಾಹರ್ಲಾಲ್ ನೆಹರು ಇವತ್ತು ವಂಶ ಪಾರಂಪರ್ಯ ಅಂತ ಮಾತಾಡ್ತಾರೆ ಕೆಲವು ಸಾರಿ ಹೆಗಡೆಯವರೇ. ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆಗಿದ್ದಾಗ ಇಂದಿರಾ ಗಾಂಧಿಗೆ ಯಾವುದೇ ಅವಕಾಶವನ್ನು ಕೊಟ್ಟಿರಲಿಲ್ಲ, ಯಾವುದೇ ಅವಕಾಶ ಕೊಟ್ಟಿರಲಿಲ್ಲ. ರಾಜ್ಯಸಭೆಯ ಸದಸ್ಯರು ಕೂಡ ಮಾಡಿ ಮಾಡಿರಲಿಲ್ಲ, ಲೋಕಸಭಾ ಸದಸ್ಯರನ್ನ ಕೂಡ ಮಾಡಿರಲಿಲ್ಲ. ವಲ್ಲಭಾಯ್ ಪಟೇಲ್ನ ಮಗಳು ಮಣಿಬೆನ್ ಪಟೇಲ್ ರವರನ್ನ ರಾಜ್ಯಸಭೆ ಕಳಿಸಿದಂತ ಕೀರ್ತಿ ಅದು ಜವಾಹರ್ಲಾಲ್ ನೆಹರುಗೆ ಸಲ್ಲುತ್ತದೆ. ಇವತ್ತು ಬೇರೆ ಬೇರೆ ಮಾತಾಡ್ತಾರೆ, ಬೇರೆ ಬೇರೆ ಮಾತಾಡ್ತಾರೆ ಜವಾಹರ್ಲಾಲ್ ನೆಹರು ವಲ್ಲಭಾಯ್ ಪಟೇಲನ್ನ ಹೋಲಿಕೆ ಮಾಡಿಕೊಂಡು. ಬಹುಶಃ ವಲ್ಲಭಾಯ್ ಪಟೇಲ್ರವರು ಈ ದೇಶದ ಗೃಹ ಮಂತ್ರಿಯಾಗಿ ಆಗಿನ ಕಾಲದಲ್ಲಿ ಸಂಘ ಪರಿವಾರವನ್ನ ಸಮರ್ಥವಾಗಿ ಎದುರು ಮಾಡಿಕೊಂಡು ಸಂಘ ಪರಿವಾರದ ಎಲ್ಲಾ ಧೋರಣೆ ವಿರೋಧ ಮಾಡಿದಂಥ ನಾಯಕ ಅದು ವಲ್ಲಭಾಯ್ ಪಟೇಲ್ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸೋನಿಯಾ ಗಾಂಧಿ ಅವರು ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗ್ತಕ್ಕಂಥ ಎಲ್ಲ ಅರ್ಹತೆ ಯೋಗ್ಯತೆ ಇತ್ತು. ನಾವು ಒಕ್ಕೂಟ ಅಧಿಕಾರಕ್ಕೆ ಬಂತು, ಎಲ್ಲ ಒಕ್ಕೂಟದ ಬೇರೆ ಬೇರೆ ಪಕ್ಷಗಳಿದ್ದಂಥ ಒಕ್ಕೂಟ, ಎಲ್ಲ ನಮ್ಮ ಅಂಗಪಕ್ಷಗಳ ಸದಸ್ಯರುಗಳು ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ ನಯವಾಗಿ ನನಗೆ ಬೇಡ ಅಂತ ತಿರಸ್ಕಾರ ಮಾಡಿದವರು ತ್ಯಾಗ ಮಹಾಮೂರ್ತಿ ಸೋನಿಯಾ ಗಾಂಧಿ ಅವರು ಅಂತ ಹೇಳ್ತಕ್ಕಂಥ ಮಾತನ್ನ ಗೌರವದಲ್ಲಿ ಹೇಳಬೇಕಾಗಿದೆ. ಇದು ಇತಿಹಾಸ, congress ಪಕ್ಷದ ಇತಿಹಾಸ. ತ್ಯಾಗ ಮಾಡಿದ್ದಾರೆ. ಇವತ್ತು ಪ್ರತಿ ಸಂದರ್ಭದಲ್ಲಿ ಕೂಡ ಕಾರ್ಯಕ್ರಮ ಹಾಕೊಂಡಿರ್ತಕ್ಕಂಥದ್ದು. ಇವತ್ತು ರಾಜೀವ್ ಗಾಂಧಿ ನೆನಪಡಬೇಕಾಗಿದೆ. ಪಂಚಾಯತ್ ತಿದ್ದುಪಡಿ ತಂದಿದ್ದಾರೆ. ವಿಕೇಂದ್ರೀಕರಣ ಪರಿಕಲ್ಪನೆಯನ್ನ ರಾಷ್ಟ್ರದಲ್ಲಿ ಅನುಷ್ಠಾನ ಆಗಬೇಕಂತ ಯೋಚನೆ ಮಾಡಿದವರು. ಎಪ್ಪತ್ಮೂರು ಎಪ್ಪತ್ನಾಲ್ಕು ತಿದ್ದುಪಡಿಯನ್ನ ಲೋಕಸಭೆಯಲ್ಲಿ ಮಂಡಿಸಿದಾಗ ಬಿಜೆಪಿ ವಿರೋಧ ಮಾಡಿದ ರಾಜ್ಯಸಭೆಯಲ್ಲಿ, ಲೋಕಸಭೆಯಲ್ಲಿ. ನಮ್ಮ ಬಹುಮತ ಕೊರತೆಯಿಂದ ಪಂಚಾಯತ್ ತಿದ್ದುಪಡಿ ಬಿದ್ದು ಹೋಯಿತು. ಅದನ್ನು ಕೂಡ ನೀವು ತಿಳ್ಕೊಳ್ಬೇಕಾಗಿ. ಪಂಚಾಯತ್ ರಾಜ್ಯ ರಾಜ್ಯ ವ್ಯವಸ್ಥೆಗೆ ಬಿಜೆಪಿಯ ಸಹಕಾರ ಇರಲಿಲ್ಲ ಅನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮಾಗೆ ಸುಳ್ಳು ಹೇಳಲಿಲ್ಲ ನಾವು. ಅಧಿಕಾರ ಬರೋ ಮೊದಲು ಏನೆಲ್ಲ ಹೇಳಿದ್ರಿ ನೀವು? ಪೆಟ್ರೋಲ್ ಡೀಸೆಲ್ ದರ ಜಾಸ್ತಿ ಆದಾಗ ಡೀಸೆಲ್ ದರ ಕಡಿಮೆ ಆಗ್ಬೇಕು, ಗ್ಯಾಸ್ ದರ ಕಡಿಮೆ ಆಗ್ಬೇಕು ಅಂತ ಭಾಷಣ ಮಾಡಿದ್ರು. ನೀವು ಪೆಟ್ರೋಲ್ ಡೀಸೆಲ್ ಕಡಿಮೆ ಆಗ್ಬೇಕು ಅಲ್ವಾ ಅಂತ ಅವ್ರು ಕೇಳುವಾಗ ಜನ ಹೌದು ಅಂತ ಹೇಳುದು. ಹೌದಾ? ಆಪ್ ಲೋಕ ಬಿಜೆಪಿಗೆ ಓಟ್ ದೀಜಿಯೇ ಸೌ ದಿನ ನಾನು ಇದಕ್ಕೆ ಎಷ್ಟು ದಿವಸ, ನೂರು ದಿವಸದೊಳಗೆ ಡೀಸೆಲ್ ಪೆಟ್ರೋಲ್ ಬೆಲೆ ಗ್ಯಾಸ್ ಅನ್ನ ಕಡಿಮೆ ಮಾಡ್ತೇನೆ ಅಂತ ಹೇಳಿದ ಇವರಿಗೆ ಸವಾಲು ಹಾಕ್ಬೇಕು. ನೀವು ಕಡಿಮೆ ಮಾಡಿದ್ದೀರಾ? ಕಡಿಮೆ ಮಾಡಿದ್ರೆ ಪರವಾಗಿಲ್ಲ ಇತ್ತು. ಅಚ್ಚೇ ದಿನ ಕೊಡ್ತೇನೆ ಅಂತ ಹೇಳಿ ಇವತ್ತು ನಾಲ್ಕುನೂರು ರೂಪಾಯಿ ಗ್ಯಾಸಿನ ದರ ಸಾವಿರದ ಇನ್ನೂರುವರೆಗೆ ಹತ್ತಿರ ಹೋಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಇಲ್ಲಿ ಉಲ್ಲೇಖ ಮಾಡಬೇಕಾಗಿದೆ. ಇವರು ಮಾಡಿದ್ದೆಲ್ಲ ಸುಳ್ಳುಗಳನ್ನು ಹೇಳಿದ್ದು ಮಾತ್ರ. ಆಧಾರ್ ಕಾರ್ಡ್ ತರುವಾಗ ಜನರಿಗೆ ಇದರಿಂದ ವಿರೋಧ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಬಿಜೆಪಿ ಹೇಳಿದ್ರು. ಅದರ ಬತ್ತ ನಂತರ ಅಧಿಕಾರಕ್ಕೆ ಬಂದವರು ಆಧಾರ್ ಕಾರ್ಡ್ ಕಡ್ಡಾಯ ಮಾಡಿದ್ರು. ಸ್ವದೇಶಿ ಜಾಗರಣ ಮಂಚ ಅಂತ ಹೇಳಿ ದೇಶದಲ್ಲಿ ಎಲ್ಲ ವ್ಯವಸ್ಥೆಗಳಾಗಬೇಕು ಅಂತೇಳಿ ಹೇಳಿದವರು, ನಾವು ಎಫ್ ಡಿ ಅನ್ನ ಈ ದೇಶಕ್ಕೆ ವಿದೇಶಿ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅನ್ನ ಫಿಫ್ಟಿ ಪರ್ಸೆಂಟ್ ಮಾಡಿದ್ರೆ ಇವ ಅಧಿಕಾರ ಬಂದು ನೂರು ಪರ್ಸೆಂಟ್ ಮಾಡಿದ್ದಾರೆ. ಇದು ಇವರ ನೀತಿ. ಯಾವುದನ್ನು ವಿರೋಧಿಸ್ತಾರೆ ಅದನ್ನೆಲ್ಲ ಅವರು ಮಾಡಿ ಮಾಡಿದ್ದಾರೆ. congress ಮಾಡಿದ್ರೆ ತಪ್ಪು. ಜಿ ಎಸ್ ಟಿ ತರಬೇಕು ಅಂತೇಳಿ ಖಂಡಿತ congress ನ ಕಾರ್ಯಕ್ರಮ. ನಾವು ಜಿ ಎಸ್ ಟಿ ತೆರಿಗೆ ದರ ಕಡಿಮೆ ಇರಬೇಕು ಅಂತೇಳಿ ನಮ್ಮ ಒತ್ತಾಯ ಇತ್ತು. ಇವರು ಜಿ ಎಸ್ ಟಿಯನ್ನ ಎಲ್ಲಿ ಮೇಲೆ ತಂದರೆ ನಾವು ತಿನ್ನುವಂತ ಪ್ರತಿ ಆಹಾರದಲ್ಲಿ ಜಿ ಎಸ್ ಟಿ ಅಂತಂದ್ರು. ಮಜ್ಜಿಗೆ, ಸೊಸರು ಎಲ್ಲರಿಗೂ ಕೂಡ ಜಿ ಎಸ್ ಟಿ.
ಇವರು ಮನುಷ್ಯ ಬದುಕನ್ನು ಹೈರಾಣ ಮಾಡಿದ್ರು. ದಿನಬಳಕೆಯ ವಸ್ತುಗಳ ಬೆಲೆ ಗಗನಕ್ಕೆ ಏರಿದೆ. ಇವತ್ತೇನು ದಿನಬಳಕೆಯ ವಸ್ತುಗಳು, ಒಂದು ಡೀಸೆಲ್ ಪೆಟ್ರೋಲ್ ದರ ಜಾಸ್ತಿ ಆದ್ರೆ ಸಾಗುವಾಟ ದರ ಜಾಸ್ತಿ ಆಗುತ್ತೆ. ಈ ಜಾಸ್ತಿ ಸಾಗುವಾಟ ದರ ಜಾಸ್ತಿ ಆದ್ರೆ ಈ ಒಂದು ವಸ್ತುಗಳ ಬೆಲೆ ಸ್ವಾಭಾವಿಕವಾಗಿ ಇರುತ್ತೆ, ಸ್ವಾಭಾವಿಕವಾಗಿ ಇರುತ್ತೆ. ಇವತ್ತು ದಿನ ಬೆಳಗ್ಗೆ ವಸ್ತುಗಳು ಇವತ್ತು ಗಗನಕ್ಕೆ ಏರಿದೆ. ಹೇಳ್ತಾರೆ ಭ್ರಷ್ಟಾಚಾರ ನಿಲ್ಲಿಸ್ತೇವೆ ಅಂತೇಳಿ. congress ಪಕ್ಷ ಏನಾದ್ರೂ ಯಾರು ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ congress ಪಕ್ಷ ಮಾಡಿದೆ. ಆದ್ರೆ ಬಿಜೆಪಿಯ ತಪ್ಪುಗಳನ್ನು ಮುಚ್ಚಿ ಹಾಕ್ತಾರೆ. ಇವತ್ತು ರಫೇಲ್ ಡೀಲ್ನಲ್ಲಿ ಎಷ್ಟೋ ಹಣ ಮೋಸ ಮಾಡಿದ್ರು ಕೂಡ ಅವರ ಮೇಲೆ ಒಂದು ತನಿಖೆಯನ್ನು ಕೂಡ ಮಾಡಲಿಲ್ಲ. ಇವತ್ತು ನನಗೆ ಯಾರೋ ಮಾತಾಡ್ತಕ್ಕಂಥದ್ದು ಹೇಳ್ತಕ್ಕಂಥ ಮಾತು, ಇವತ್ತು ಚುನಾವಣಾ ಬಾಂಡ್, ಎಲೆಕ್ಟ್ರಲ್ ಬಾಂಡ್, ಯಾರೋ ಒಬ್ಬ ಮಾತಾಡ್ತಿದ್ದ, ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ, ಅವನು ಕರೆಕ್ಟ್ ಹೇಳ್ತಾ ಇದ್ದ, ಇದು ಈ ಚುನಾವಣಾ ಬಾಂಡ್ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ಮಧ್ಯೆ ಚರ್ಚೆ ಅಲ್ಲ, ಇದು ಆಡಳಿತ ಪಕ್ಷದ ಮತ್ತು ವಿರೋಧ ಪಕ್ಷದ ವಿಚಾರಕ್ಕೆ ಸೀಮಿತವಾದ ವಿಚಾರ ಅಲ್ಲ, ಇದು ಎಲೆಕ್ಟ್ರಲ್ ಬಾಂಡ್, ಇದು ಜನರ ಮತ್ತೆ ಸರ್ಕಾರದ ಮಧ್ಯೆ ಇರ್ತಕ್ಕಂಥ ಚರ್ಚೆ. ಇದು ಈ ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಇರ್ತಕ್ಕಂಥದ್ದು ಇದು ಸರ್ಕಾರದ ಮತ್ತು ನಾಗರಿಕ ಮಧ್ಯೆ ಇರ್ತಕ್ಕಂಥದ್ದು, ಯಾವುದು ಪಕ್ಷದ ಮಧ್ಯೆ ಇರ್ತಕ್ಕಂಥ ಚರ್ಚೆ ಅಲ್ಲ ಇದು. ಎಲೆಕ್ಟ್ರಲ್ ಬಾಂಡ್ಗೆ ಬಿಜೆಪಿಯವರು ಮಾಡ್ತಾರೆ ಅಂತೇಳಿ ಅದು congress ಮಾತ್ರ ವಿರೋಧ ಮಾಡೋದಲ್ಲ, ಇದು congress ಬಿಜೆಪಿ ಚರ್ಚೆ ಅಲ್ಲ. ಒಬ್ಬ ಹೇಳ್ತಾ ಇದ್ದ, ಇದು ನಮಗೆ ಮತ್ತು ಸರ್ಕಾರದ ಇರತಕ್ಕಂಥ ಚರ್ಚೆ, ಇದು ನಮಗೆ ಮತ್ತು ಸರ್ಕಾರಕ್ಕೆ ಇರ್ತಕ್ಕಂಥ ಚರ್ಚೆ ಇದು. ಈ ಚರ್ಚೆ ಬಹುಶಃ ಸರ್ಕಾರ ಮತ್ತು ನಮ್ಮ ಮಧ್ಯೆ ಇರ್ತಕ್ಕಂಥ ಚರ್ಚೆಯನ್ನ ಒಂದು ಸುತ ಇದು ಅಂತ್ಯಕ್ಕೆ ತರಬೇಕಾದಂಥ ಕೆಲಸ ಅಗತ್ಯ. ನಾಗರಿಕ ಜವಾಬ್ದಾರಿ, ಭಾರತದ ಎಲ್ಲ ಪ್ರಜೆಗಳ ಜವಾಬ್ದಾರಿ ಇದು. ನಮ್ಮ ಭಾರತ ದೇಶದ ಭ್ರಷ್ಟಾಚಾರ ಮಾತ್ರ ಅಲ್ಲ, ಜಗತ್ತಿನ ಅತ್ಯಂತ ದೊಡ್ಡ ಭ್ರಷ್ಟಾಚಾರ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಿದ್ದನ್ನ ನಾನು ತಮ್ಮ ಗಮನಕ್ಕೆ ತರ್ತೇನೆ. ಈ ರೀತಿಯಲ್ಲಿ ಬಹುಶಃ ಪ್ರತಿ ಹಂತದಲ್ಲಿ ಕೂಡ ಇವತ್ತು ಭ್ರಷ್ಟಾಚಾರ ಮುಗಿಸ್ತೇನೆ ಅಂತ ಹೇಳಿ ಹೇಳಿದಂಥವ್ರು ನಿನ್ನ ಪ್ರಜಾವಾಣಿಯಲ್ಲಿ ಮುಖಪುಟದಲ್ಲಿ ಯಾರು ಭ್ರಷ್ಟಾಚಾರ ಆರೋಪ ಹೊತ್ತಿ ಅವರನ್ನು ವಾಷಿಂಗ್ ಮಿಷಿನ್ ಶುದ್ಧೀಕರಣ ಮಾಡಿದಂತ ಅವ್ರು ಹೇಳ್ತಾರೆ, ಶುದ್ಧ ಆಗ್ಲಿಕ್ಕೆ ಬಿಜೆಪಿ ಸೇರಿದವರು ಅಂತ ಪಟ್ಟಿ ಅವರ ಎಲ್ಲ ಫೋಟೋ ಹಾಕಿ ಶುದ್ಧ ಆಗ್ಲಿಕ್ಕೆ ಬಿಜೆಪಿ ಪಕ್ಷ ಸೇರಿದವರು. ಅಜಿತ್ ಪವಾರ್ ಇರ್ಬೋದು, ಹಿಮಂತ್ ಶರ್ಮಾ ಇರ್ಬೋದು, ನಾರಾಯಣ ರಾಣೆ ಇರ್ಬೋದು, ಇವತ್ತು ಅನೇಕ ಜನ, ಸುಧೀಂದ್ರ ಸುಧೇಂದ್ರ ಸರ್ಕಾರ, ಈ ಅನೇಕ ಜನ ಇವತ್ತು ಟಿ ಎಂ ಸಿ ಅಥವಾ ಇನ್ನಿತರ ಯಾವುದೇ ಪಕ್ಷದಲ್ಲಿ ಅವರನ್ನ ಭ್ರಷ್ಟಾಚಾರಿ ಎಂದು ಇವರೇ ಕರೆದು ಇವರೇ ತನಿಖೆಯನ್ನು ಮಾಡಿ ಅವರನ್ನ ಪಕ್ಷದಲ್ಲಿ ಸೇರಿದ ಮೇಲೆ ತನಿಖೆಯನ್ನಿಲ್ಲ ಏನಿಲ್ಲ, ಅವರಿಗೆ ಪ್ರಮೋಷನ್ ಮಾಡಿದ್ದಾರೆ.
ಮುಂದೆ ಸರ್ವಾಧಿಕಾರವನ್ನು ಮಾಡ್ತಾರೆ ಅವರು. ಒನ್ ಇಂಡಿಯಾ ಒನ್ ನೇಷನ್ ಅದು ಇದು ಅಂತ ಹೇಳಿ, ಒನ್ ಎಲೆಕ್ಷನ್ ಅಂತ ಹೇಳಿ ಅದನ್ನೇನೋ ಒಂದು ಸಂವಿಧಾನವನ್ನು ಬದಲಿಸಿ, ಡಾಕ್ಟರ್ ಅಂಬೇಡ್ಕರ್ ಅವರು, ಭೀಮರಾವ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನವನ್ನು ಬದಲಿಸಿ ಸರ್ವಾಧಿಕಾರವನ್ನು ತರುವಂತಹ ಕೆಲಸ ಮಾಡ್ತಾರೆ. ಅದಕ್ಕಾಗಿ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದ್ರೆ ಇವತ್ತಿನ ಈ ಚುನಾವಣೆಯಲ್ಲಿ ನಾವು ಕಾರ್ಯಕರ್ತರ ನಾವೆಲ್ಲರೂ ಹಗಲಿರುಳು ದುಡಿದು ನಮ್ಮ ನೆಚ್ಚಿನ ನಾಯಕರಾದ ಪದ್ಮರಾಜರನ್ನು ಗೆಲ್ಲಿಸುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ನಾವು ಕಾರ್ಯಕರ್ತರಿದ್ದೇವೆ. ಅಲ್ಲಿ ಚುನಾವಣೆಯನ್ನು ಎದುರಿಸಬೇಕಾದ್ರೆ ಯಾವ ರೀತಿ ನಾವು ಮನೆ ಮನೆಗೆ ಹೋಗ್ಬೇಕಾದ್ರೆ ಏನ್ ಮಾತಾಡಬೇಕು ಎಂಬುದು. ಮೊದಲನೇದಾಗಿ ನಮ್ಮ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ congress ಪಕ್ಷ ಉತ್ತಮವಾದ ಕಾರ್ಯಕ್ರಮವನ್ನು ಕೊಟ್ಟಿದೆ. ನಾವು ಚುನಾವಣೆಯಲ್ಲಿ ಐದು ಗ್ಯಾರಂಟಿ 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 ಕಾರ್ಡನ್ನು ಮನೆ ಮನೆಗೆ ತಗೊಂಡು ಹೋಗಿದ್ವಿ. ಆಗ ಕೆಲವರು ಒಂದು ಇದೆಲ್ಲ ನಿಮ್ಮ ಆಶ್ವಾಸನೆ ನೀವು ಕೊಡುವುದಿಲ್ಲ ಅಂತ ಹೇಳಿದ್ರು. ಆದರೆ ಸರ್ಕಾರ ಬಂದ ಪ್ರಥಮ ಸಚಿವ ಸಂಪುಟ ಸಭೆಯಲ್ಲಿ ಐದು ಗ್ಯಾರಂಟಿಯನ್ನು ಅನುಮೋದನೆ ಮಾಡಿ ಈ ಐದು ಗ್ಯಾರಂಟಿಯಲ್ಲಿ ಏಳು ಏಳು ತಿಂಗಳು ಈಗ ನಾವು ಗೃಹಲಕ್ಷ್ಮಿ ಯೋಜನೆಯನ್ನು ಕೊಟ್ಟಿದ್ದೇವೆ. ಇಂಥ ಒಂದು ಉತ್ತಮ ಯೋಜನೆಯನ್ನು ಕೊಟ್ಟದ್ದು ಇಡೀ ವಿಶ್ವದಲ್ಲೇ ಡೈರೆಕ್ಟ್ ಕ್ಯಾಶ್ ಟ್ರಾನ್ಸಾಕ್ಷನ್ ಟ್ರಾನ್ಸ್ಫರ್ ಮಾಡುವಂತಹ ಒಂದು ಸರಿ ಹೆಗ್ಗಳಿಕೆ ಇದ್ರೆ ಅದು ನಮ್ಮ ಕರ್ನಾಟಕ ಸರ್ಕಾರಕ್ಕಿದೆ. ಇದನ್ನು ನೋಡಿ ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತಿದೆ, ರಾಜ್ಯಾಧ್ಯಕ್ಷರಾಗಿದ್ದರು ನಳಿನ್ ಕುಮಾರ್ ಕಟೀಲ್ರವರು. ಪಂಪೆಲ್ ಯೋಜನೆಯನ್ನು ಮಾಡಿ ಅವರ ಹೆಸರುವಾಸಿಯಾದವರು. ಅವರನ್ನೇ ಚೇಂಜ್ ಮಾಡಿದ್ರು ಪಾಪ. ಯಾಕೆ ಗೊತ್ತಾ, ಇಲ್ಲಿ ಕೆಲಸ ಮಾಡಲಿಲ್ಲ ಅಂತ ಜನರಿಗೆ ಗೊತ್ತಿದೆ, ವಿರೋಧ ಆಗ್ತದೆ, ಸೋಲ್ತಾರಂತ, ಅದಕ್ಕೆ ಈ ಕ್ಯಾಂಡಿಡೇಟ್ ಚೇಂಜ್ ಮಾಡಿದ್ದಾರೆ. ನಮ್ಮ ಕ್ಯಾಂಡಿಡೇಟ್ ನೋಡಿದ್ರೆ ಒಳ್ಳೆ ಎಂತ ಕ್ಯಾಂಡಿಡೇಟ್ ಅಂತ ಹೇಳಿದ್ರೆ ಜನ ಜನರ ಬಗ್ಗೆ ಕಾರುಣ್ಯ ಕೆಲಸವನ್ನು ಮಾಡಿದವರು, ಜನಾರ್ದನ ಪೂಜಾರಿ ಅಂತ ನಾಯಕರ ಜೊತೆ ಗರಡಿಯಲ್ಲಿ ಪಳಗಿದಂತ ನಾಯಕರು, ಇಂಥ ನಾಯಕರು ನಮ್ಮ ಕ್ಯಾಂಡಿಡೇಟ್ ಆಗಿದ್ದಾರೆ. ಒಂದು ಮಾತು ಹೇಳ್ತಾ ಇದ್ದೇನೆ, ರಮನಾಥ್ ರೈಯಿಂದ ಹಿಡಿದು ಸಣ್ಣ ಹುಡುಗರ, ನಮ್ಮ ಹಿರಿಯ ನಾಯಕರಾದ ರಮನಾಥ್ ರೈ ಇರ್ಬೋದು, ಇಲ್ಲಿ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಇರ್ಬೋದು, ಐವನ್ ಇರ್ಬೋದು, ನಾನು ಇರ್ಬೋದು, ಎಲ್ಲರೂ ಒಂದೇ ಹೆಸರು ಹೇಳಿದ್ದು ಪದ್ಮರಾಜ್ ಅಂತ. ಇಲ್ಲಿರುವ ಸಣ್ಣ ಕಾರ್ಯಕರ್ತರು ಕೂಡ ಒಂದೇ ಕ್ಯಾಂಡಿಡೇಟ್ ಹೆಸರು ಹೇಳಿದ್ದು. ಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ಈ ತರ ಆಗಿದೆ. ಎಲ್ಲರ ಒಕ್ಕಲಿನ ಅಭ್ಯರ್ಥಿ ಪದ್ಮರಾಜ್ ಅವರು. ಯಾರಿಗೂ ಒಂದು ವಿರೋಧ ಇಲ್ಲ ನಮ್ಮ ಪಕ್ಷದಲ್ಲಿ ಆಗಲಿ ಯಾರಿಗೂ. ಇವತ್ತು ಕಾಣ್ತಾ ಇದೆ ಅವರು ಬರುವಾಗ ಯಾವ ರೀತಿ ಜನ ಒಂದು ಪೀಪಲ್ ಇದ್ದಾರೆ ಅಂತ. ಇವರನ್ನು ಗೆಲ್ಲಿಸುವಂತಹ ಕೆಲಸ ನಾವು ಮಾಡೋಣ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಯೋಜನೆಗಳಾಗಬೇಕಾಗಿದೆ. ಅದನ್ನು ನಮ್ಮ ಈಗಾಗಲೇ ಕೆ ಪಿ ಟಿ ಹತ್ರ ಫ್ಲೈಓವರ್ ಆಗಬೇಕು. ಹಲವಾರು ನಂತೂರಲ್ಲಿ ಫ್ಲೈಓವರ್ ನಾವು ಒಂದೊಂದು ಗಂಟೆ ಅರ್ಧ ಅರ್ಧ ಗಂಟೆಯಲ್ಲಿ ಇದರಲ್ಲಿ ಟ್ರಾಫಿಕ್ ಜಾಮಲ್ಲಿ ನಿಲ್ಲುವಂಥ ಕೆಲಸ ಆಗಿದೆ. ನಮ್ಮ Padmaraj ಅವರು ಎಂ ಪಿ ಆದರೆ ಇದನ್ನು ಮೊದಲೇ ಇದರಲ್ಲಿ ಮಾಡ್ತಾರೆ ಎಂಬ ವಿಶ್ವಾಸ ಕೂಡ ನಮಗಿದೆ. ಇಂಥ ಒಂದು ಉತ್ತಮ ಕೆಲಸ ಮಾಡಲಿಕ್ಕೆ ಅವರಿಗೆ ದೇವರ ಆಶೀರ್ವಾದ ಕೊಡಲಿ.